ಹನ್ನೊಂದು ವರ್ಷಗಳ ಹಿಂದೆ ಲವ್ ಮ್ಯಾರೇಜ್ ಮಾಡಿಕೊಂಡ ಮಂಜುನಾಥ್ ಮತ್ತು ಲೀಲಾವತಿ ದಂಪತಿಗೆ ಇಬ್ಬರು ಗಂಡು ಮತ್ತು ಒಬ್ಬ ಹೆಣ್ಣು ಮಗು ಇದ್ದರು. ಕಳೆದ ಕೆಲವು ಸಮಯದಿಂದ ಲೀಲಾವತಿ ಸಂತು ಎಂಬ ವ್ಯಕ್ತಿಯೊಂದಿಗೆ ಪ್ರೇಮ ಸಂಬಂಧ ಹೊಂದಿದ್ದಳು. ಕಳೆದ ಭಾನುವಾರ ಲೀಲಾವತಿ ತನ್ನ ಗಂಡ ಮತ್ತು ಮಕ್ಕಳನ್ನು ತಿರಸ್ಕರಿಸಿ ಸಂತು ಜೊತೆ ಬನ್ನೇರುಘಟ್ಟದ ಪೊಲೀಸ್ ಠಾಣೆಗೆ ಬಂದು ತನ್ನ ಇಚ್ಛೆಯಂತೆ ಪ್ರಿಯಕರನ ಜೊತೆ ಹೋಗಲು ನಿರ್ಧಾರ ಮಾಡಿದಳು. ಗಂಡ ಮತ್ತು ಮಕ್ಕಳು ಬೇಸರದಿಂದ ತಾಯಿ ಜೊತೆ ಹೋಗಬಾರದೆಂದು ವಿನಂತಿಸಿದರು. ಲೀಲಾವತಿ ತೀವ್ರ ನಿರ್ಧಾರದಿಂದ ಮಕ್ಕಳ ಭವಿಷ್ಯವನ್ನು ನಿರ್ಲಕ್ಷಿಸಿ ಪ್ರಿಯಕರನ ಜೊತೆಗೆ ತೆರಳಿದ್ದಾಳೆ. ಪ್ರಿಯಕರ ಸಂತು ಲೀಲಾವತಿಗೆ ಹಣ, ಆಸ್ತಿ ಮತ್ತು ಭವಿಷ್ಯದ ಆಶ್ವಾಸನೆ ನೀಡಿ ಮರಳು ಮಾಡಿದರೆಂದು ಮಂಜುನಾಥ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ನಂತರ ಮಂಜುನಾಥ್ ತಮ್ಮ ಮಕ್ಕಳನ್ನು ಕಾಪಾಡಿಕೊಳ್ಳಲು ಒಬ್ಬನೇ ಹೋರಾಟ ನಡೆಸುತ್ತಿದ್ದಾರೆ. ತಾಯಿಯ ನಿರ್ಲಕ್ಷ್ಯದಿಂದ ಮಕ್ಕಳ ಮನಸ್ಸಿಗೆ ತೀವ್ರ ಧಕ್ಕೆ ಉಂಟಾಗಿದೆ.